ನಮಸ್ಕಾರ ಗೆಳೆಯರೆ, ನಾನು ಸಂಪತ್ ಸಿರಿಮನೆ. ಗಾದೆಗಳು ಎನ್ನುವ ಯಾವುದೇ ಭಾಷೆಯ ವಿಶೇಷ ಪ್ರತಿನಿಧಿಗಳು ಕೇವಲ ಒಂದೇ ವಾಕ್ಯದಲ್ಲಿ ಜೀವನದ ಕಠೋರ ಸತ್ಯಗಳನ್ನು, ಬೋಧನೆಗಳನ್ನು ಮುಲಾಜಿಲ್ಲದೆ ಖಾರವಾಗಿಯೇ ಮನಸ್ಸಿಗೆ ನಾಟುವ ರೀತಿಯಲ್ಲಿ ಹೇಳುವ ಪುಟ್ಟ ಜೀರಿಗೆ ಮೆಣಸಿನಕಾಯಿ ಇದ್ದ ಹಾಗೆ. ಭಗವದ್ಗೀತೆ, ಉಪನಿಷತ್ತು, ಮಂಕುತಿಮ್ಮನ ಕಗ್ಗದೊಳಗೆಲ್ಲ ಏನೇನು ಜೀವನ ಪಾಠ ಹೇಳಿದ್ದಾರೋ ಅದನ್ನೇ ಸಾಮಾನ್ಯ ಜನರಿಗೂ ಅರ್ಥವಾಗುವ ರೀತಿಯಲ್ಲಿ ಸ್ವಾರಸ್ಯಕರವಾಗಿ ಕೇಳೋದಕ್ಕೂ ಹಿತವಾಗಿರೋ ರೀತಿಯಲ್ಲಿ ಇಟ್ಟುಕೊಂಡಿರುವಂತಹ ಜಾನಪದ ಜೀವನದರ್ಶಿ ಈ ಗಾದೆಗಳು ಅಂತ ನನಗನ್ಸುತ್ತೆ. ಕೈ ಕೆಸರಾದರೆ ಬಾಯಿ ಮೊಸರು, ಆಳಾಗಿ ದುಡಿ ಅರಸನಾಗಿ ಉಣ್ಣು, ಕಾಯಕವೇ ಕೈಲಾಸ ಅಂತ ಶ್ರಮದ ಮಹತ್ವವನ್ನ, ತಾಳಿದವನು ಬಾಳೆಯಾನು ಅಂತ ತಾಳ್ಮೆಯ ಅಗತ್ಯತೆಯನ್ನ, ಹುಡ್ತಾ ಹುಡ್ತಾ ಅಣ್ಣ ತಮ್ಮಂದಿರು ಬೆಳೀತಾ ಬೆಳೀತಾ ದಾಯಾದಿಗಳು ಅಂತ ಈಗಿನ ಸಮಾಜದಲ್ಲಿ ಕಣ್ಮರೆಯಾಗುತ್ತಿರುವ ಭ್ರಾತೃತ್ವತೆಯನ್ನ, ಹಾಗೆ ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಂತ ಸರಿಯಾದ ಜೀವನ ಮಾರ್ಗವನ್ನ, ಬೀಸೋದೊಣ್ಣೆ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯಸ್ಸು ಅಂತ ತತ್ಕಾಲದ ಸಮಯ ಪ್ರಜ್ಞೆಯ ಅಗತ್ಯವನ್ನ, ಹೀಗೆ ಹೇಳ್ತಾ ಹೋದ್ರೆ ಬಾಲ್ಯದಿಂದ ಮುಪ್ಪಿನವರೆಗೆ ಮನುಷ್ಯನ ಬಾಳಿನಲ್ಲಿ ಬರುವಂತಹ ನೂರಾರು ಸನ್ನಿವೇಶಗಳನ್ನ, ಎದುರಾಗಬಹುದಾದ ಸಾವಿರಾರು ಕಷ್ಟಗಳನ್ನ ಹಾಗೂ ಅದನ್ನು ಎದುರಿಸುವ ಮಾರ್ಗವನ್ನು ತೋರಿಸುವ ವಿಶ್ವರೂಪದಂತಿರುವ ಈ ಗಾದೆಗಳು ಎಲ್ಲ ಭಾಷೆಗಳಲ್ಲೂ ವಿಶೇಷ ಸ್ಥಾನವನ್ನು ಪಡೆದಿವೆ. ಅಲ್ಲದೆ ಒಂದೇ ಗಾದೆ ಬೇರೆ ಬೇರೆ ಭಾಷೆಗಳಲ್ಲಿ ಬೇರೆ ಬೇರೆ ರೂಪದಲ್ಲಿ ಇರುವುದನ್ನು ಗಮನಿಸಿದಾಗ ಜಗತ್ತಿನ ಯಾವುದೇ ಭಾಗದ ಜನರಲ್ಲಾದರೂ ಯಾವುದೇ ಭಾಷೆಯ ಜನರಲ್ಲಾದರೂ ವಿಕಾಸದ ಪಥದಲ್ಲಿ ಪ್ರಜ್ಞೆ ಬುದ್ಧಿವಂತಿಕೆಗಳು ಸಮಾನವಾಗಿಯೇ ಸಮಯಕ್ಕೆ ಸರಿಯಾಗಿಯೇ ಬೇರೆ ಬೇರೆ ಭಾಷೆಗಳ ಮೂಲಕ ಬೆಳಕಿಗೆ ಬಂದಿವೆ ಅನಿಸಿ ಈ ಮಾನವ ಸಂಕುಲದ ಅವತರಣಿಕೆಯಿಂದ ಹಿಡಿದು ಇಂದಿನ ಸೊಫಿಸ್ಟಿಕೇಟೆಡ್ ಹ್ಯೂಮನ್ ವರೆಗಿನ ಬೆಳವಣಿಗೆ ಹಾದಿ ಎಲ್ಲ ಖಂಡಗಳಲ್ಲೂ ಒಂದು ಅದೃಶ್ಯ ತಂತುವಿನಿಂದ ಜೋಡಿಸಲ್ಪಟ್ಟಿದೆ ಅಂತ ಅನಿಸಿ ಅಚ್ಚರಿ ಉಂಟಾಗುತ್ತೆ. ಈ ತರ ಹುಡುಕಿದಾಗ kannada, ಇಂಗ್ಲಿಷ್ ಎರಡರಲ್ಲೂ ಇರುವಂತಹ ಕೆಲವು ಗಾದೆಗಳು ಸಿಕ್ಕಿದ್ವು. ಉದಾಹರಣೆಗೆ ಮನಸ್ಸಿದ್ದರೆ ಮಾರ್ಗ ಹಾಗೂ where there is a will there is a way, ಈ ಎರಡು ಗಾದೆಗಳು ಒಂದೇ ಆತ್ಮ ಎರಡು ದೇಹದ ತರ ಇದೆ. ಹಾಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅಂತ ಕೇಳಿರ್ತೀರ. ಅದೇ ರೀತಿ ಅರ್ಥ ಬರುವಂತಹ there is many a sip between the cup and the lip ಅಂತ ಇಂಗ್ಲಿಷಲ್ಲಿದೆ. ಹಾಗೇನೆ ಒಲ್ಲೆದ ಗಂಡನಿಗೆ ಮೊಸರಲ್ಲಿ ಕಲ್ಲು ಅನ್ನೋ ರೀತಿ pick a hole in one's coat ಅಂತ ಇದೆ. ಅಂದ್ರೆ ಯಾರಾದ್ರೂ ನಮ್ಗೆ ಇಷ್ಟ ಆಗ್ಲಿಲ್ಲ ಅಂದ್ರೆ ಅವ್ರು ಏನ್ ಮಾಡಿದ್ರು ತಪ್ಪಾಗೆ ಕಾಣಿಸುತ್ತೆ ಅನ್ನೋ ರೀತಿ. ಇದೇ ತರದ ಇನ್ನೊಂದು ಗಾದೆ ಅಂದ್ರೆ ಕಾಮಾಲ್ಯ ಕಣ್ಣವರಿಗೆ ಕಾಣೋದೆಲ್ಲ ಹಳದಿ ಅನ್ನೋದು. ಹೀಗೆ ಹೇಳ್ತಾ ಹೋದ್ರೆ ಗಾದೆಗಳು ನಮ್ಮ ದೈನಂದಿನ ಬದುಕಿನಲ್ಲಿ ನಾವು ಎದುರಿಸುವಂತಹ ಸನ್ನಿವೇಶಗಳನ್ನು ಆಧರಿಸಿ ಬರೆದಿರೋ ಮೂವತ್ತು ದಿನಗಳಲ್ಲಿ ನೆಮ್ಮದಿಯಿಂದ ಬದುಕುವುದನ್ನು ಕಲಿಯೋದು ಹೇಗೆ ಎನ್ನುವ ಪುಸ್ತಕದ ಸಾಲುಗಳು ಅನ್ಸೋಕ್ ಶುರುವಾಗುತ್ತೆ. ಉದಾಹರಣೆಗೆ ಯಾರ್ದೋ ದುಡ್ಡು ಎಲ್ಲಮ್ಮನ್ ಜಾತ್ರೆ, ಹುಚ್ಚನ ಮದುವೆಯಲ್ಲಿ ಉಂಡೋನೆ ಜ ಅನ್ನೋ ಗಾದೆಗಳನ್ನೆಲ್ಲ ಕೇಳಿರ್ತೀರಿ. ಅದರ ಸಾಕ್ಷ್ಯಚಿತ್ರ ಎನ್ನುವಂತೆ ಮೊನ್ನೆ ಬಿಬಿಎಂಪಿ ಮೇಯರ್ ಸ್ಥಾನಕ್ಕಾಗಿ ನಡೆದ ಗೋಲ್ಮಾಲ್ಗಳನ್ನು ಗಮನಿಸಬಹುದು. ಇಲ್ಲಿ every dog has his day ಅಂತ ಸಿಕ್ಕಿದೆ ಚಾನ್ಸ್ ಅಂತ ಹೊಟ್ಟೆ ಬಿರಿಯೋ ಹಾಗೂ ಉಂಡು ಸಂತೋಷ ಪಟ್ಟವರಂದ್ರೆ ಪಕ್ಷೇತರರು. ಇನ್ನು ಕೊಟ್ಟಷ್ಟು ಇಸ್ಕೊಂಡು ರೆಸಾರ್ಟ್ ಅಲ್ಲಿ ಮಜಾನು ಮಾಡಿ ಕೊನೆ ಕ್ಷಣದಲ್ಲಿ ಅವರೇನಾದ್ರೂ ಬಿಜೆಪಿ ಪರ ಕೈ ಎತ್ತಿದ್ರೆ ಕಾಂಗ್ರೆಸ್ನವರಿಗೆ ಕೊಟ್ಟೋನ್ ಕೋಡಂಗಿ ಇಸ್ಕೊಂಡೋನ್ ವೀರಭದ್ರ ಅನ್ನೋ ಗಾದೆ ನೆನಪಾಗ್ತಿತ್ತು. ಇನ್ನು ಹಾಳೂರಿಗೆ ಉಳಿದವನೇ ಗೌಡ ಅಂತ ಮೆರೀತಿದ್ದ ಬಿಜೆಪಿಯವರ ಸದ್ಯದ ಪರಿಸ್ಥಿತಿ ದೇವರು ಕೊಟ್ಟರು ಪೂಜಾರಿ ಕೊಡ್ಲಿಲ್ಲ ಅನ್ನೋ ತರ ಆಗಿದೆ. ಒಟ್ನಲ್ಲಿ ಯಾವ ಗಾದೆಗಳು ಕೂಡ ಸುಮ್ಮನೆ ಜನ್ಮ ತಾಳೋದಿಲ್ಲ, ಅದಕ್ಕೊಂದು ಬಲವಾದ ಭೌತಿಕ ಮತ್ತು ವೈಚಾರಿಕ ತಳಹದಿ ಇರುತ್ತೆ. ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಜಗತ್ತಿಗೆ ಕಾಣಲ್ವಾ ಅನ್ನೋ ಗಾದೆನ ಎಲ್ಲರೂ ಕೇಳಿರ್ತೀವಿ. ನಿಜವಾಗ್ಲೂ ಬೆಕ್ಕು ಕಣ್ಮುಚ್ಕೊಂಡೇ ಹಾಲು ಕುಡಿಯುತ್ತೆ ಅಂತ ಕಣ್ಣಾರೆ ನೋಡೋವರೆಗೂ ನನಗೆ ಗೊತ್ತಿರಲಿಲ್ಲ. ಒಟ್ಟಿನಲ್ಲಿ ಯಾರೋ ಚಾಣಾಕ್ಷರು ಒಂದು ಪ್ರಾಣಿಯ ಸಾಮಾನ್ಯ ಜೈವಿಕ ವಿಚಾರವನ್ನ ಮನುಷ್ಯನ ಕಳ್ಳ ಮನಸ್ಸಿಗೆ ಹೋಲಿಸುವಂತಹ ಗಾದೆಯನ್ನು ರೂಪಿಸಿದರು. ಇನ್ನು ಶಿವಪೂಜೆಯಲ್ಲಿ ಕರಡಿ ಬಿಟ್ಟಂತೆ ಅನ್ನೋ ಒಂದು ಗಾದೆ ನನ್ನನ್ನು ತುಂಬಾ ಕುತೂಹಲಕ್ಕೀಡು ಮಾಡಿತ್ತು. ಎಲ್ಲ ಪ್ರಾಣಿಗಳನ್ನು ಬಿಟ್ಟು ಕರಡಿನೇ ಯಾಕೆ ಬಿಡಬೇಕು? ಹಾದಿ ಬೀದಿಲಿ ಬೇಕಾದಷ್ಟು ಸಿಕ್ಕುವಂತಹ ನಾಯಿನೋ ಹಂದಿನೋ ಕತ್ತೆ ಮರಿನೋ ಯಾಕೆ ಬಿಡಬಾರ್ದು? ಪೂಜೆ ನಿಲ್ಲಿಸೋದೇ ಉದ್ದೇಶ ಅಂತಾದ್ರೆ ಚಿಗಳಿ ಇರುವೆ ಕೊಟ್ಟೆ ತಗೊಂಡೋಗ್ಬಿಟ್ರು ಆಗುತ್ತೆ.
ಅದು ಅಲ್ಲದೆ ಕರಡಿನ ಕರ್ಕೊಂಬರೋದೇನು ಸುಲಭದ ಕೆಲಸನಾ? ಕರಡಿಗೆ ಕತ್ಲಲ್ಲಿ ಮಾತ್ರ ಅಲ್ಲ, ಹಗಲಲ್ಲೂ ಜಾಮೂನು, ರಸಗುಲ್ಲ, ಜಿಲೇಬಿ, ಮಾರಿ ಬಿಸ್ಕೆಟು ಯಾವುದನ್ನು ತಿನ್ಸಕ್ಕೆ ಹೋಗಬಾರ್ದು. ಯಾಕಂದ್ರೆ ಕರಡಿಗಳು ಕಾರಣ ಇಲ್ಲದೆ ಆಕ್ರಮಣ ಮಾಡೋದು ಜಾಸ್ತಿ. ಹೀಗಾಗಿ ಈ ಗಾದೆ ನನ್ಗೆ ಅರ್ಥನೇ ಆಗಿರ್ಲಿಲ್ಲ. ಆಮೇಲೆ ಯಾರೋ ಒಬ್ರು ಹೇಳಿದ್ರು, ಲಿಂಗಾಯತರು ಶಿವಪೂಜೆ ಮಾಡುವಾಗ ಅದ್ಯಾವುದೋ ಕರಡಿಗೆ ತುಂಬಾ ಮುಖ್ಯ ಅಂತೆ, ಹಾಗಾಗಿ ಆ ಕರಡಿಗೆಯನ್ನೇ ಮರೆತಂತೆ. ಅಂದ್ರೆ ಪರೀಕ್ಷೆ ಬರೆಯೋಕೆ ರಟ್ಟು, ಹಾಳೆ, ಹಣೆಗೆ ಕುಂಕುಮ, ತಲೆ ಮೇಲೆ ದೇವಸ್ಥಾನದ ಹೂವು ಎಲ್ಲ ಇದ್ದು ಪೆನ್ನನ್ನೇ ಮರೆತು ಹೋದಂತೆ ಅನ್ನೋ ಅರ್ಥದಲ್ಲಿ ಬರುವಂತಹ ಗಾದೆ ಇದು. ಇದೇ ತರ ಬೇರೆ ಬೇರೆ ಸನ್ನಿವೇಶಗಳಲ್ಲಿ ಹುಟ್ಟಿಕೊಂಡು ಎಲ್ಲಾ ಸನ್ನಿವೇಶಗಳಿಗೂ ಅನ್ವಯವಾಗುವಂತಹ ಅನೇಕ ಗಾದೆಗಳನ್ನು ಪಟ್ಟಿ ಮಾಡಬಹುದು. ಕೋತಿ ತಾನು ತಿಂದು ಮೇಕೆ ಬಾಯಿಗೆ ಒರೆಸಿದಂತೆ, ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ, ಕೆರೆ ನೀರು ಕುಡಿಯಲು ದೊಣ್ಣನಾಯಕನ ಅಪ್ಪಣೆ ಏಕೆ, ದಾನಕ್ಕೆ ಪಂಚೆ ಕೊಟ್ಟರೆ ಜರಿ ಸರಿ ಇಲ್ಲ ಅಂದ್ರಂತೆ, ಎತ್ತು ಏರಿಗೆಳೆದ್ರೆ ಕೋಣ ನೀರಿಗಿಳೀತು, ಉಗುರಲ್ಲಿ ಹೋಗೋದಕ್ಕೆ ಕೊಡಲಿ ತೆಗೆದುಕೊಂಡಂತೆ, ಹೊಟ್ಟೆಗೆ ಹಿಟ್ಟಿಲ್ಲದಿದ್ದರೂ ಜುಟ್ಟಿಗೆ ಮಲ್ಲಿಗೆ ಹೂ, ಹೀಗೆ ಸಾವಿರಾರು ಗಾದೆಗಳು ನಮ್ಮ ಕಣ್ಮುಂದೆ ಬರುತ್ತೆ. ಮತ್ತೆ ಯೋಚನೆ ಮಾಡಿದಾಗ ಎಲ್ಲದರ ಹಿನ್ನೆಲೆ ಸಾಮಾನ್ಯವಾದರೂ ಕೂಡ ಅರ್ಥವ್ಯಾಪ್ತಿ ಎಷ್ಟೊಂದು ದೊಡ್ಡದು ಅನ್ಸುತ್ತೆ. ಇನ್ನೊಂದು ಕಡೆ ಒಂದು ಗಾದೆ ಓದಿದ್ದೆ, ಮಗು ಸತ್ತರೂ ಹೇಲು ವಾಸನೆ ಹೋಗಲಿಲ್ಲ ಅಂತ. ಅದನ್ನು ಓದಿ ಅರ್ಧ ಗಂಟೆ ನೆಗಾಡಿದ್ದೀನಿ. ಆಮೇಲೆ ಗೊತ್ತಾಯ್ತು, ನಮ್ಮ ಮನಸ್ಸಿಗೆ ಹತ್ತಿರವಾದಂತಹ ವ್ಯಕ್ತಿಗಳು ದೂರ ಆದರೂ ಅವರ ನೆನಪಿನ ಛಾಯೆ ಮಾತ್ರ ನಮ್ಮಲ್ಲೇ ಉಳಿದಿರುತ್ತೆ ಅಂತ ಈ ಗಾದೆ ತಿಳಿಸುತ್ತೆ ಅನ್ನೋದು. ಗಾದೆಗಳ ಬಗ್ಗೆ ತುಂಬಾ ಯೋಚನೆ ಮಾಡಿದಾಗ ನನ್ನ ಕಂಡ ಅತ್ಯಂತ ಪ್ರಮುಖ ಅಂಶ ಅಂದ್ರೆ, ನಾವೆಲ್ಲರೂ ದಿನಾಗ್ಲೂ ಅನೇಕ ಗಾದೆಗಳನ್ನು ಕೇಳ್ತಾ ಇರ್ತೀವಿ, ಆದರೆ ಅದರ ಅರ್ಥ ಗಮನಿಸೋಕೆ ಹೋಗಿರೋದಿಲ್ಲ. ನಮ್ಮ ಬದುಕಿನಲ್ಲೇ ಅದಕ್ಕೆ ಅನುಗುಣವಾದಂತಹ ಸಂದರ್ಭ ಬಂದಾಗ ನಮಗೆ ಚಕ್ಕಂತ ಹೋ ಹಿಂಗ ಮಾರಾಯರಿ ಇದರ ಅರ್ಥ ಅಂತ ಗೊತ್ತಾಗುತ್ತೆ. ಹೀಗಾಗಿ ನಮಗೆ ಅಂತಹ ಅನುಭವಗಳಾದಾಗ ಅದರ ಸಂಪೂರ್ಣ ಅರ್ಥ ಮನನ ಆಗುತ್ತೆ. ತಕ್ಷಣ ಗೆಳೆಯರಿಗೆ ಉತ್ಸುಕತೆಯಿಂದ ವಿವರಿಸ್ತೀವಿ, ಆದರೆ ಅವರಿಗೆ ಅದು ಅಷ್ಟೊಂದು ಎಕ್ಸೈಟ್ ಮಾಡಲ್ಲ. ಯಾಕೆಂದ್ರೆ ಅವರು ಇನ್ನು ಅವರ ಬದುಕಿನ ಅನುಭವಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಹೀಗೆ ಮೊನ್ನೆ ಮೊನ್ನೆ ನನಗೂ ಕೂಡ ಒಂದು ಅನುಭವ ಆಯಿತು. ಇಂಡಿಯನ್ ರೈಲ್ವೇಸ್ ಪರೀಕ್ಷೆಗೆ ನಾನು ಅಪ್ಲೈ ಮಾಡಿದ್ದೆ. ನನ್ನ ಫ್ರೆಂಡ್ಸ್ಗೆಲ್ಲ ಎಕ್ಸಾಮ್ ಸೆಂಟರ್ ಮಣಿಪಾಲ್, ಬೆಂಗಳೂರೆಲ್ಲ ಬಂದಿತ್ತು. ಆದರೆ ನನಗೆ ಮಾತ್ರ ಬೀದರ್ ಬಂದಿತ್ತು. ಗ್ರಹಚಾರಕ್ಕೆ ಬೈಕೊಳ್ತಾ ಹೇಗೆ ಹೋಗೋದು ಅಂತ ನೋಡಿದಾಗ ಹಿಂದಿನ ದಿನ ಬಸ್ ಮುಷ್ಕರ ಬೇರೆ ಇರೋದು ಗೊತ್ತಾಯ್ತು. ಹಾಗಾಗಿ ಬೆಂಗಳೂರಿಗೆ ಹೋಗಿ ಅಲ್ಲಿಂದ ರೈಲಲ್ಲಿ ಹೋಗೋದು ಅಂತ ತೀರ್ಮಾನ ಮಾಡಿದೆ. ನಾನು ಹೋದಂತಹ ಯಶವಂತಪುರ ಬೀದರ್ ಎಕ್ಸ್ಪ್ರೆಸ್ ರೈಲು ಬೆಂಗಳೂರಿಂದ ತೆಲಂಗಾಣಕ್ಕೆ ಹೋಗಿ ಮತ್ತೆ ಯಾದಗಿರಿ ಮೂಲಕ ಕರ್ನಾಟಕಕ್ಕೆ ವಾಪಸ್ ಬಂದು ಮತ್ತೆ ಮೂತಿ ತಿರುಗಿಸಿ ತೆಲಂಗಾಣಕ್ಕೆ ಹೋಗಿ ಬೀದರಿಗೆ ವಾಪಸ್ ಬರೋದು. ಒಟ್ಟಿನಲ್ಲಿ ಸುಮಾರು ಹದಿನೈದು ಗಂಟೆ ಪ್ರಯಾಣ. ರೈಲ್ ಪ್ರಯಾಣ ಆಕರ್ಷಕವಾಗೋದು ಯಾವಾಗ ಅಂದರೆ ನಮ್ಮ ಸಹ ಪ್ರಯಾಣಿಕರು ಪರಿಚಯವಾಗಿ ಲೋಕಾಭಿರಾಮ ಮಾತಾಡ್ಲಿಕ್ಕೆ ಶುರು ಮಾಡಿದಾಗ. ಬಸ್ಸಿನಲ್ಲಿ ಅವಕಾಶ ಸಿಗೋದು ಕಡಿಮೆ. ಹೀಗಾಗಿ ರೈಲು ಪ್ರಯಾಣ ತುಂಬ ವಿಶೇಷವಾದದ್ದು. ನನಗೆ ಆ ರೈಲು ಪ್ರಯಾಣದಲ್ಲಿ ಬೀದರ್ನವರಾದಂತಹ ಸುಮಾರು ಐವತ್ತೈದು ಅರವತ್ತು ವರ್ಷದ ಶಶಿಧರ್ ಪಾಟೀಲ್ ಅನ್ನುವರು ಹಾಗೂ ಯಾದಗಿರಿಯ ಒಂದು ದಂಪತಿ ಪರಿಚಯ ಆದರು. ರೈಲು ಹೊರಟಂತಹ ಸ್ವಲ್ಪ ಹೊತ್ತಲ್ಲೇ ಊಟದ ಬಾಕ್ಸಲ್ಲಿರೋ ಚಿತ್ರಾನ್ನ ಹೊರತೆಗೆದಂತಹ ದಂಪತಿ ನಮ್ಮಿಬ್ಬರಿಗೂ ಆಫರ್ ಮಾಡಿದ್ರು. ನಾನು ಸ್ವಲ್ಪ ಗಾಂಚಲಿ ತೋರಿಸಿ, ಬೇಡ ಪರವಾಗಿಲ್ಲ ನೀರು ತಿನ್ನಿ ಅಂದೆ. ಶಶಿಧರ್ ಪಾಟೀಲ್ರು, ನಂದು ಊಟ ಆಗಿದೆ, ಆದರೆ ಬೆಳೆಯ ಹುಡುಗರು ತಿನ್ಬೇಕು, ಇವನಿಗೆ ಕೊಡಿ ಅಂತ ಒತ್ತಾಯ ಮಾಡಿ ಉಳಿದಂತಹ ಚಿತ್ರಾನ್ನದ ಬಾಕ್ಸ್ ನನ್ನ ಕೈ ಕೊಟ್ಟರು. ಅನ್ನ ಬ್ರಹ್ಮ ಎದುರಿಗಿದ್ದಾಗ ಬೇರೆ ಏನೂ ಗೊತ್ತಾಗಲ್ವಂತೆ, ಗಡದ್ದಾಗೆ ತಿಂದೆ. ಎಲ್ಲಿಂದಲೋ ಬಂದು ಸ್ನೇಹ ಪ್ರೀತಿ ತೋರಿದವರ ಬಗ್ಗೆ ಮಂತ್ರಮುಗ್ಧನಾಗಿ ನಾನು ಯೋಚನೆ ಮಾಡ್ತಾ ಇದ್ದಾಗ ಪಾಟೀಲ್ರು ಹೇಳಿದರು, ನಮ್ಮೂರ್ನಲ್ಲಿ ಒಂದು ಗಾದೆ ಹೇಳ್ತಾರೆ, ದಾನೆ ದಾನೆ ಪೇ ಲಿಖಾ ಹೇ ಖಾನೆ ವಾಲೆ ಕಾ ನಾಮ್ ಅಂತ. ಈಗ ನೋಡ್ರಿ, ನಾನು ಬೀದರ್ನವನು, ನೀವು ಚಿಕ್ಕಮಗಳೂರವರು, ಇವ್ರು ಯಾದಗಿರಿಯವರು. ಆ ಚಿತ್ರಾನ್ನ ಮಾಡಿದವರು ಯಲಹಂಕದಲ್ಲಿರುವಂತಹ ಇವ್ರ ಸಂಬಂಧಿಕರು. ಈ ರೈಲಲ್ಲಿ ಕೂರೋದಕ್ಕಿಂತ ಮುಂಚೆ ನಾವೆಲ್ಲರೂ ಅಪರಿಚಿತರು. ಒಟ್ಟಿನಲ್ಲಿ ಆ ಚಿತ್ರಾನ್ನದ ಮೇಲೆ ನಿನ್ನ ಹೆಸರು ಬರ್ದಿತ್ತು ಅಷ್ಟೇ ಅಂದ್ರು. ಈ ಗಾದೆನ ನಾನು ಮೊದಲು ಕೇಳಿದ್ದೆ, ಆದರೆ ಆ ಕ್ಷಣದಲ್ಲಿ ಅದರಲ್ಲಿ ಗೋಚರಿಸಿದಂತಹ ಅರ್ಥ ನನಗೆ ಹಿಂದೆಂದೂ ಕಂಡಿರಲಿಲ್ಲ. ಅನ್ನದ ಪ್ರತಿ ಅಗುಳಿನಲ್ಲೂ ತಿನ್ನುವವರ ಹೆಸರು ಬರೆದಿರುತ್ತದೆ. ಎಷ್ಟೊಂದು ಸತ್ಯ ಅಲ್ವಾ?
ಹೀಗೆ ದೈನಂದಿನ ಬದುಕನ್ನು ನಾವು ಗಮನಿಸ್ತಾ ಇದ್ರೆ ಈ ಥರ ಅನೇಕ ಗಾದೆಗಳು ಹಾಸುಹೊಕ್ಕಾಗಿರೋದು ಕಾಣುತ್ತೆ. ಒಟ್ಟಿನಲ್ಲಿ ಗಾದೆಗಳು ಅಂದರೆ a feather in any language's cap ಅಂತ ಹೇಳ್ಬೋದು ಅನ್ಸುತ್ತೆ. nallikayi podcast ಗೆ ನಿಮ್ಮ ಕಿವಿಗಳ ಸಹಕಾರ ಹೀಗೆ ಇರಲಿ. ಧನ್ಯವಾದ.